ಯಾರು ಹೊಣೆ ಅದಕ್ಕೆ? ನೀವು ದೊಡ್ಡ ಮನುಷ್ಯರು ಅಂತ ಬೇರೆ ಟೀಚರ್ ನಿಮ್ಗೆ ಕೊಟ್ಟಿರೋದು ಗೊತ್ತಲ್ವಾ? ಈ ವರ್ಷದಿಂದ ನಿಮ್ ಸಾಧನೆ ಶುರುವಾಗಿರೋದು. ಚೇಂಜ್ ಮಾಡೋದಲ್ಲ, ಕ್ರಿಮಿನಲ್ ಕೇಸ್ ಬುಕ್ ಮಾಡಿ, ಶೋಕಾಸ್ ನೋಟಿಸ್ ಕೊಡಿ, ಅವ್ರ ಹತ್ರ ಉತ್ತರ ತಗೊಂಡು ಕೇಸ್ ಬುಕ್ ಮಾಡಿ. ಯಾರಾದ್ರೂ ಮಕ್ಳಿಗೆ ಜೀವಹಾನಿ ಅಂದ್ರೆ ನೀವಿಬ್ರು ಹೊಣೆಗಾರರಾಗ್ತೀರ. ನಿಮ್ಮನೆಲ್ಲ ಹಂಗೆ ಮಾಡ್ಕೊಂಡು ತಿಂತೀರೇನ್ರಿ? ಎಷ್ಟು ಸುಲಭವಾಗಿ ಹೇಳ್ತೀರಿ ನೋಡಿ, ಅದನ್ನ ಚೇಂಜ್ ಮಾಡಿದೀವಿ ಅಂತ. ಫಸ್ಟ್ ಆಫ್ ಆಲ್ ಇವರು ಸೂಪರ್ಡೆಂಟ್ ಚೆಕ್ ಮಾಡಿ ಅದಕ್ಕೆ ಇಳಿಸ್ಬೇಕಾಗಿತ್ತು. ಅವ್ರು ಚೆಕ್ ಮಾಡಲಿಲ್ಲ ಯಾಕೆ? ನಿಮ್ ಸೂಪರ್ಡೆಂಟ್ ಏನ್ ಮಾಡ್ತಾ ಇದ್ರು? ಹೌದಲ್ವಾ ಡ್ಯೂಟಿ? ನಿಮ್ಮ ಅಂಗನವಾಡಿ ಟೀಚರ್ಗಳು ನೋಡಿ ತಗೋಬೇಕು. ಹೆಂಗ್ ತಗೊಂಡ್ರು? ಕೂಡ್ಸಿದ್ರು, ಗುಣಮಟ್ಟದ ರವೆ ಕೊಡ್ಲಿಲ್ಲ ಅಂತ ಇಲ್ಲಿ ತಂದು ತೋರಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಆ 22 ಸೂಪರಿಂಟೆಂಡೆಂಟ್ಗೆ ಮತ್ತೆ ಸಿಡಿಪಿ ಅವರಿಗೆ ನೋಟಿಸ್ ಜಾರಿ ಮಾಡಿ, ಯಾರು ಅದ್ರಲ್ಲಿ ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಖಂಡಿತ ಕ್ರಮ ಆಗುತ್ತೆ. ಯಾಕೆಂದ್ರೆ ಮಕ್ಕಳ ಆಹಾರದಲ್ಲಿ ಯಾವುದೇ ರೀತಿಯ ರಾಜಿಗೂ ಸರ್ಕಾರ ಸಹಿಸೋದಿಲ್ಲ. ಈ ಎಲ್ಲ ಅರ್ಜಿಗಳನ್ನ ನಾನು ಇಲ್ಲಿ ಉಪಸ್ಥಿತರಿರುವ ಅಧಿಕಾರಿಗಳಿಗೆ ಹೇಳೋದು ತುಂಬಾ ಸಾಫ್ಟ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲ ಅರ್ಜಿಗಳನ್ನು ವೈಯಕ್ತಿಕ ನೆಲೆಯಲ್ಲಿ ಪರಿಗಣಿಸಿ ನೀವು ನಿಮ್ಮ ಯಾವುದೇ ಕೇಸ್ ವರ್ಕರ್ ಹಂತಕ್ಕೆ ಅದನ್ನು ಕೊಡ್ಲಾರ್ದಂಗೆ ನೀವೇ ಪರಿಶೀಲನೆ ಮಾಡಿ ಸಕಾರಾತ್ಮಕವಾಗಿ ಉತ್ತರ ಕೊಡಬೇಕು. ಹಂಗ್ ಕೊಡ್ಲಿಲ್ಲ, ಇದು 10ರಲ್ಲಿ 11ನೇದು ಅಂತ ನೀವು ಆಟಿಟ್ಯೂಡ್ ಮಾಡಿದ್ರೆ ಅದು ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ತಕ್ಕ ಶಿಸ್ತು ಕ್ರಮವನ್ನು ಯಾವುದೇ ಮುಲಾಜಿಲ್ದೇನೆ ಮಾಡಬೇಕಾಗುತ್ತೆ. ಅದು ತಮ್ಮ ಗಮನದಲ್ಲಿರ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಕೂಡ ಪಬ್ಲಿಕ್ ಸರ್ವೆಂಟ್ ಇದ್ದೀವಿ. ಅವರನ್ನ ಅಡ್ರೆಸ್ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಅರ್ಜಿಗಳ ಬಗ್ಗೆ ವೈಯಕ್ತಿಕ ನಿಗಾ ವಹಿಸ್ತಿರ್ತಾರೆ. ಮತ್ತೆ ಈ ಸರ್ತಿಯಿಂದ ನೀವು ಕೊಡುವ ಉತ್ತರ ಅವರಿಗೆ ಸಮಾಧಾನಕರ ಆಗ್ಲಿಲ್ಲ ಅಂದ್ರೆ ಎಗೇನ್ ಮತ್ತೆ ಅದು ನಮ್ಗೆ ವಾಪಸ್ ಬರುತ್ತೆ. ನೀವು ಉತ್ತರ ಅವ್ರಿಗೆ ಕೊಡ್ತೀರಿ ಅಂದ್ರೆ with valid reason, valid document ಮೇಲೆ ಕೊಡ್ಬೇಕಾಗುತ್ತೆ. ಇಲ್ಲ ಅವ್ರು ವಾಪಸ್ ಕೊಟ್ರೆ ಮತ್ತೆ ಯಾರದು ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಈ ಎಲ್ಲ ಅರ್ಜಿಗಳ ಬಗ್ಗೆ ವೈಯಕ್ತಿಕ ನಿಗಾ ವಹಿಸಿ ಈ ಒಂದು ವಾರದಲ್ಲಿ, ಕೆಲವು ಅರ್ಜಿಗಳಿಗೆ 15 ದಿನ ಸಮಯ ಬೇಕಾಗಬಹುದು ಲ್ಯಾಂಡ್ ಇಶ್ಯೂಗೆ. ಯಾಕೆಂದ್ರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಾಗುತ್ತೆ. ಅಳತೆ ಮಾಡುವಾಗ ಒಬ್ರು ಬರ್ಲಿಲ್ಲ ಅಂದ್ರೆ ಇನ್ನೊಂದ್ ದಿನ ಡೇಟ್ ಕೊಡ್ಬೇಕಾಗತ್ತೆ. ಅಂತ ಪ್ರಕರಣಗಳನ್ನ ಹೊರತುಪಡಿಸಿ ಇನ್ನುಳಿದ ಪ್ರಕರಣಗಳನ್ನ ಒಂದು ವಾರದಲ್ಲಿ ಇತ್ಯರ್ಥ ಮಾಡಬೇಕು. ಇನ್ ಮೇನ್ ರಸ್ತೆ ಬಗ್ಗೆ ಶಾಸಕರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ PWD, AC ಮತ್ತೆ ತಹಶೀಲ್ದಾರ್, ಕಮಿಷನರ್ ನಾಲ್ಕು ಜನ ಕೂಡಿ ಅದಕ್ಕೆ ಸಕಾರಾತ್ಮಕವಾಗಿ ಪರಿಹಾರ ಕಂಡುಹಿಡಿಯಬೇಕು ಅಂತ ಹೇಳಿದ್ದೀನಿ. ಅವ್ರಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ PWD ಮತ್ತೆ ನಮ್ಮ ಏನು ಕಾಂಟ್ರಾಕ್ಟ್ ಅವ್ರು ಜವಾಬ್ದಾರರಾಗಬೇಕಾಗುತ್ತೆ. Thank you very much.